Virajpet ಪ್ರಗತಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಪ್ರಥಮ ವರ್ಷದ ಅಂತರ್ಶಾಲಾ ರೋಲರ್ ಸ್ಕೇಟಿಂಗ್ ಟೂರ್ನಮೆಂಟ್ ನಡೆಯಿತು. ಎಲ್ಕೆಜಿಯಿಂದ 8ನೇ ತರಗತಿವರೆಗಿನ ಮಕ್ಕಳಿಗಾಗಿ ಆಯೋಜಿಸಿದ್ದ ಪಂದ್ಯಾವಳಿಯಲ್ಲಿ ಜಿಲ್ಲೆ ಹಾಗೂ ಹೊರ ಜಿಲ್ಲೆಯ ಸುಮಾರು 40ಕ್ಕೂ ಅಧಿಕ ಮಕ್ಕಳು ಪಾಲ್ಗೊಂಡು ತಮ್ಮ ಸ್ಕೇಟಿಂಗ್ ಪ್ರತಿಭೆಯನ್ನು ಪ್ರದರ್ಶಿಸಿದರು. ಸ್ವತಃ ಅಂತಾರಾಷ್ಟ್ರೀಯ ರಗ್ಬಿ ಆಟಗಾರರಾಗಿರುವ ವಿದ್ಯಾಸಂಸ್ಥೆ ವ್ಯವಸ್ಥಾಪಕ ಮಾದಂಡ ತಿಮ್ಮಯ್ಯ ಅವರ ಸಾರಥ್ಯದಲ್ಲಿ ಮಕ್ಕಳಿಗೆ ಕಲಿಕೆಯ ಜೊತೆಗೆ ಆಟೋಟ ಸ್ಪರ್ಧೆಗಳಿಗೂ ಒತ್ತು ನೀಡಲಾಗುತ್ತಿದೆ. ಪಂದ್ಯಾವಳಿ ವಿಜೇತರಿಗೆ ಪ್ರಶಸ್ತಿ ಪತ್ರವನ್ನು ವಿತರಿಸಿ ಮಾತನಾಡಿದ ಮಾದಂಡ ತಿಮ್ಮಯ್ಯ, ಶಾಲಾ ಪರೀಕ್ಷೆಗಳು ಮುಗಿದ ಬಳಿಕ ರೋಲರ್ ಸ್ಕೇಟಿಂಗ್ ತರಬೇತಿಗಳನ್ನು ಆಯೋಜಿಸಲಾಗುವುದು ಎಂದರು. ಸತತ ಪ್ರಯತ್ನ ಮತ್ತು ಅಭ್ಯಾಸವಿದ್ದರೆ ಮಾತ್ರ ಯಶಸ್ವಿ ಸಾಧ್ಯ. ಮೊದಲ ಸ್ಥಾನದಿಂದ ವಂಚಿತರಾದವರು ಧೃತಿಗೆಡದೆ ಮುಂದಿನ ದಿನಗಳಲ್ಲಿ ಅಭ್ಯಾಸ ನಡೆಸಿ ಸಾಧನೆ ಮಾಡುವಂತೆ ಮಾದಂಡ ತಿಮ್ಮಯ್ಯ ಕಿವಿಮಾತು ಹೇಳಿದರು.
So that means, like, you know, you have to practice, start practicing. There should be more competitions. If there's no competition, you will not improve, right? Now, those who have come fourth, fifth, or third, you have to start working for to getting into that first position, right?
Yes, sir.
That's how it is. And those who are in first place, you have to start maintaining to be in first place. So what do you have to do? You have to work harder. So that's how sport works, right? So there's more opportunity in skating. In fact, like, you know, we'd like to thank Anup for giving us this opportunity. And in fact, like, you know, there's long way to go. He's already started association also. In fact, we would for sure, like, you know, support the association and whatever, if so, like, you know, regarding skating, we'll be here with you, is what I would like to say. And we would like to, in fact, like, you know, see more and more participation in going forward, like, you know, going forward. So this is one tournament, I think.
ಕಳೆದ ಒಂದು ವರ್ಷದಿಂದ ರೋಲರ್ ಸ್ಕೇಟಿಂಗ್ ತರಬೇತಿ ನಡೆಸುತ್ತಿರುವ ಬಗ್ಗೆ ರಾಜ್ಯ ಮಟ್ಟದ ತರಬೇತುದಾರ ಅನೂಪ್ ಮಾತಪ್ಪ ಮಾತನಾಡಿ, ಮುಂದಿನ ದಿನಗಳಲ್ಲಿ ತಾಲೂಕು, ಜಿಲ್ಲೆ ಹಾಗೂ ರಾಜ್ಯ ಮಟ್ಟದ ಪಂದ್ಯಗಳನ್ನು ನಡೆಸುವ ಚಿಂತನೆ ಇದೆ ಎಂದು ಅನೂಪ್ ಡಿಸೋಜ ಹೇಳಿದರು. ಇದೇ ಸಂದರ್ಭ ಸ್ಪರ್ಧಿಗಳು ಮತ್ತು ಅವರ ಪೋಷಕರು ತಮ್ಮ ಅಭಿಪ್ರಾಯ ಹಂಚಿಕೊಂಡರು.
ನಮ್ಮ ಪ್ರಗತಿ ಸ್ಕೂಲಲ್ಲಿ ಇವತ್ತಿನ ದಿನ ರೋಲರ್ ಸ್ಕೇಟಿಂಗ್ ಕ್ಲಾಸಸ್ನ ನಾವು ಒಂದು ವರ್ಷದಿಂದನೂ ಸಮೇತ ನಾವು ಅಳವಡಿಸ್ಕೊಂಡು ಬಂದಿದ್ದೀವಿ. ಮಕ್ಕಳು ಕಲಿತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಪ್ರಗತಿ ಸ್ಕೂಲಿಂದ ಇದೇ ಫಸ್ಟ್ ಟೈಮಲ್ಲಿ ಫಸ್ಟ್ ಇಂಟರ್ ಸ್ಕೂಲ್ ಟೂರ್ನಮೆಂಟ್ನ ಏರ್ಪಡಿಸಿದ್ದಾರೆ. ಏರ್ಪಡಿಸಿದಾಗ ಇವಾಗ ಏನಿಲ್ಲ ಅಂದರೂ ಸಮೇತ ಒಂದು 40 ಜನ ಮಕ್ಕಳು ಇಲ್ಲಿ ಬಂದಿದ್ದಾರೆ, ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಮಾಡಿ ಒಳ್ಳೆ ರೀತಿಯಲ್ಲಿ ಲೈಕ್ ಟೆನಾಸಿಟಿ ಸ್ಕೇಟ್ಸ್ ಇರ್ಬೋದು, ಕ್ವಾಡ್ ಸ್ಕೇಟ್ಸ್, ಇನ್ಲೈನ್ ಸ್ಕೇಟ್ಸು, ವಿಧ ವಿಧ ಥರದ ಸ್ಕೇಟ್ಸ್ಗಳಲ್ಲಿ, ಟಾಯ್ ಇನ್ಲೈನ್ ಸ್ಕೇಟ್ಸ್, ಇದರೊಳಗಡೆ ಎಲ್ಲ ರೀತಿಯಲ್ಲೂ ಸಮೇತ ಪಾರ್ಟಿಸಿಪೇಟ್ ಮಾಡಿ ಒಳ್ಳೆ ರೀತಿಯಲ್ಲಿ ಪ್ರದರ್ಶನಗಳನ್ನ ಸಮೇತ ಕೊಟ್ಟಿದ್ದಾರೆ. ಇದೇ ರೀತಿಯಲ್ಲಿ ನಾವು ಇನ್ನು ಮುಂದಕ್ಕೂ ಸಮೇತ ಇದು ಇಂಟರ್ ಸ್ಕೂಲ್ ಅಲ್ಲದೆ state level, district level, state level ತನಕನೂ ಸಮೇತ ಹೋಗಬೇಕು ಅನ್ನುವಂಥದ್ದು ನನ್ನ ಒಂದಿದು. ಇಲ್ಲಿ ತನಕ ಕೊಡಗು ಒಳಗಡೆ ರೋಲರ್ ಸ್ಕೇಟಿಂಗ್ ಇರಲಿಲ್ಲ, ಇವಾಗ ಇಂಟ್ರಡ್ಯೂಸ್ ಆಗಿದೆ.
ಈಗ ಆಗಲೇ ಸುಮಾರು ಸ್ಕೂಲ್ಗಳು ಸಮೇತ ಅಳವಡಿಸ್ಕೊಂಡಿದ್ದಾರೆ. ಇದೇ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಆಗಿ ಇದೊಂದು ರೋಲರ್ ಸ್ಕೇಟಿಂಗ್ ಅನ್ನುವಂಥದ್ದು ಒಂದು ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ ಆಗಿರೋದ್ರಿಂದ ಒಳ್ಳೆ ರೀತಿಯ ಒಂದು ಸಪೋರ್ಟ್ನ ಸಿಗಬೇಕು ಅಂತ ಹೇಳ್ಕೊಂಡು ನಾನು ಕೇಳ್ತೀನಿ.
ನನ್ನ ಹೆಸರು ಕಾವ್ಯ ಅಂತ. ನಾನು ಹೆಗ್ಗಳದಿಂದ ಬರ್ತಾ ಇದ್ದೀನಿ. ನನ್ನ ಮಗಳು ಪ್ರಗತಿ ಶಾಲೆಯಲ್ಲಿ ಓದ್ತಾ ಇದ್ದಾಳೆ. ಸ್ಕೇಟಿಂಗಿಗೆ ಸೇರಿದ್ದಾಳೆ, ಚೆನ್ನಾಗಿ ಆಡ್ತಾ ಇದ್ದಾಳೆ. ಇವತ್ತು ಅವರೊಂದು ಫಂಕ್ಷನ್ ಇಟ್ಟಿದ್ದಾರೆ, ಅದರಲ್ಲಿ ಸೆಕೆಂಡ್ ಬಂದಿದ್ದಾಳೆ. ತುಂಬ ಖುಷಿ ಆಗ್ತಿದೆ. ತುಂಬ ಮಕ್ಕಳೆಲ್ಲ ಬಂದಿದ್ದಾರೆ, ತುಂಬ ಖುಷಿ ಇದೆ.
ಇಲ್ಲಿ ಇವತ್ತು ಟೂರ್ನಮೆಂಟ್ ಇಟ್ಕೊಂಡಿದ್ದಾರೆ ಪ್ರಗತಿ ಸ್ಕೂಲಲ್ಲಿ. ಇಲ್ಲಿ ಕೋಚಿಂಗ್ ಎಲ್ಲ ಕೊಡ್ತಾ ಇದ್ದಾರೆ ಒಳ್ಳೆ. ಮತ್ತು ನಮ್ಮ ಮಕ್ಕಳು ಇಲ್ಲಿ ಕೋಚಿಂಗ್ ಮಾಡ್ತಾ ಇದ್ದಾರೆ. ಒಳ್ಳೆ ಸರ್ ಒಳ್ಳೆ ಕೋಚಿಂಗ್ ಎಲ್ಲ ಕೊಡ್ತಾ ಇದ್ದಾರೆ ಪ್ರಗತಿ ಸ್ಕೂಲಲ್ಲಿ. ಮತ್ತು thanks ಹೇಳ್ಬೇಕು ಸರ್ಗೆ, ಒಳ್ಳೆ ಕಲಿಸ್ತಾ ಇದ್ದಾರೆ ಎಲ್ಲ. ಸ್ಪೋರ್ಟ್ಸಿಗೆ ಒಳ್ಳೆ ಇಂಪಾರ್ಟೆಂಟ್ ಕೊಡ್ತಾ ಇದ್ದಾರೆ ಸರ್. ನಮ್ಮ ಮಕ್ಕಳು ಇಂಪ್ರೂವ್ಮೆಂಟ್ಸ್ ಆಗ್ತಾ ಇದ್ದಾರೆ ಸ್ಪೋರ್ಟ್ಸಲ್ಲಿ.